ಫ್ರೆಂಡ್ಸ್, Gangaraju life style ಗೆ ಸುಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಈಗ ಇಲ್ಲಿ ಒಂದು ಕ್ಯಾಟ್ರಿಂಗ್ ಬಾಡಿಗೆಗೆ ತರಕಾರಿ ಐಟಮ್ಸ್ ಎಲ್ಲ ತಗೊಳಕ್ಕೆ ಬಂದಿದ್ದೀನಿ. ಈಗ ಇಲ್ಲೇ ಯಶವಂತಪುರ ಮಾರ್ಕೆಟ್ಗೆ, ತರಕಾರಿ ಮಾರ್ಕೆಟ್ಗೆ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹಂಗೆ ತರಕಾರಿ ಮಾರ್ಕೆಟಲ್ಲಿ ಏನೇನು ತಗೊತೀವಿ ತರಕಾರಿ ಎಲ್ಲ ತೋರ್ಸೋಣ ಅಂತೇಳಿ ನಿಮಗೂ ತೋರಿಸ್ತಾ ಇದ್ದೀನಿ. ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಯಾವುದೇ ಎಡಿಟಿಂಗ್ ಮಾಡಿಲ್ಲ, ಡೈರೆಕ್ಟಾಗಿ ಬಿಡ್ತಾ ಇದ್ದೀನಿ. ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಬನ್ನಿ ಹೋಗೋಣ.
ಕ್ಯಾರೆಟ್ ಎಷ್ಟು?
ಮೂರು ಕ್ಯಾರೆಟ್ ಮೂರು ಕೆ ಜಿ
அந்த ஆண்டி தான் வாங்கிட்டு முஸ்லீம் ஆண்டி கிட்ட இன்னும் ரெண்டு பாக்ஸ் தக்காளி காசு தரல இல்லையா? இது எவ்வளோக்கு தான் போட்டு வாங்கிடுவான்.
ஏன்
அவன் மார்க்கெட்கே போல.
ಹಾಕ್ತೀವಿ, ಏನು ತೊಂದರೆ ಇಲ್ಲ ಸರ್. ನಾವು ಕೆಲಸ ನೀಟಾಗಿ ಮಾಡ್ತಾ ಇದೀಯ ಅಂತ ಗೊತ್ತಾಗುತ್ತೆ. ಆಮೇಲೆ
ಬೀನ್ಸ್ ನಾಟಿ ನೂರು ರೂಪಾಯಿ ಕೆಜಿ.
ಹಾಂ ಮೂವತ್ತು ಪೀಸಾ ಬರೋಣ, ಅಲ್ಲಿ ಹಾಕೋ ಮೂವತ್ತು ಪೀಸು. ಹಾಂ ಚೆನ್ನಾಗಿ ಚೆನ್ನಾಗಿರೋ ನೋಡು, ಹಾಕೋ ಮೂವತ್ತು ಪೀಸು, ಮೂವತ್ತು ಪೀಸ್ ಹಾಕೋ.
ಕ್ಯಾರೆಟ್ ನಲ್ವತ್ತು, ಬದನೆಕಾಯಿ ನಲ್ವತ್ತು ರೂಪಾಯಿ ಕೆಜಿ.
ಚೆನ್ನಾಗಿ ಚೆನ್ನಾಗಿರೋ ನೋಡಾಕ್ರಿ, ಮೂವತ್ತು ಪೀಸ್ ಹಾಕೊಳ್ರಿ. ಮೂವತ್ತು ಒಂದೆರಡು ಅಷ್ಟೇ ಹಾಕ್ರಿ. ಹೊಡೆದೋಗೈತೆ ಹೊಡೆದೋಗೈತೆ.
ಅವ್ರು ಹಾಕಿರೋದು ಐದು ಸೇರ್ಸಿದೆ.
ಮೂವತ್ತು ಪೀಸ್ ಬೇಕು.
ಇಪ್ಪತ್ತೈದು ತಗೊಂಡು ದಪ್ಪ ದಪ್ಪ.
ಹಾಕಿ ಒಂದೆರಡು ಎಕ್ಸ್ಟ್ರಾ, ಇಪ್ಪತ್ತೆರಡು ಲೆಕ್ಕ ತಗೊಂಡು ಒಂದೆರಡು ಹಾಕೊಂಡ್ರಿ.
ನಲ್ವತ್ತು ಹಾಕ್ತೀರಾ? ಅದೆಲ್ಲ ಒಡ್ದೋಗೈತೆ ಅದಕ್ಕೆ. ಬುಟ್ಟಿ
ಆಮೇಲೆ ಆಮೇಲೆ
ಹಾಂ, ನೆಕ್ಸ್ಟ್ ಆಮೇಲೆ ಬೇರೆ
ಆಮೇಲೆ
ಬೇರೆ
ಕ್ಯಾರೆಟ್
ಎರಡೇನಾ? ಎರಡು ಕೆಜಿ ಐತೆ, ನಲ್ವತ್ತು ರೂಪಾಯಿ ಕೊಡಿ.
ಆಮೇಲೆ ಇನ್ನೇನು?
ಮೂರು ಕೆಜಿ
ಹಸಿಮೆಣಸಿನ್ಕಾಯಿ
ಎಷ್ಟು?
ಎರಡು ಕೆ ಜಿ.
ಹಂಗೆ ಹಸಿಮೆಣಸಿನ್ಕಾಯಿ ಹಾಕಿ, ಇದು ಎರಡು ಕೆ ಜಿ ಹಾಕಿ.
ಎಷ್ಟು ಕೆಜಿ?
ಆಮೇಲೆ ಇನ್ನೇನು?
ಎರಡು ಕೆ ಜಿ
ನಲ್ವತ್ತು ರೂಪಾಯಿ ಅಂಕಲ್ ನಿಮ್ದು.
ಅಲ್ಲ, ನಿಮ್ಮ ರೈತರು ಬರ್ತದೆ, ಅವ್ರು ಇದೇ ಕಳ್ಸಿರೋದು.
ಅವ್ರು ಗೊತ್ತು, ನಾನು ನಾನು ನೋಡಿಲ್ಲ, ನಾನು ನೋಡಿಲ್ಲ ಅವರು, ನಾನು ನೋಡಿಲ್ಲ ಮ್ಯಾಮ್. ಯಾವಾಗಲೂ ಬರೋದು ನಾವು ಇಲ್ಲೇನೆ.
ನಲ್ವತ್ತು ರೂಪಾಯಿ ಕೆಜಿ.
ಮಾಡ್ಕೊಂಡಿತ್ತು.